ಶ್ರೀರಾಮ ಶೋಭಾಯಾತ್ರೆಯು ಯಶಸ್ವಿಯಾಗಿ ನಡೆಯಲು ನಮ್ಮ ಬಿಜೆಪಿ ಪಕ್ಷದಿಂದ ಸಂಪೂರ್ಣ ಬೆಂಬಲ ಇದೆ. ಸಮಸ್ತ ಎಲ್ಲ ಹಿಂದೂಗಳು ಸಂಘಟಿತರಾಗಿ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರೇಗೌಡ ಮನವಿ ಮಾಡಿದರು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಇದೇ 25ರ ಭಾನುವಾರ ಶಿಡ್ಲಘಟ್ಟದಲ್ಲಿ ಹಮ್ಮಿಕೊಂಡಿರುವ ಶ್ರೀರಾಮ ಶೋಭಾಯಾತ್ರೆಯ ಅಂಗವಾಗಿ ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಶೋಭಾಯಾತ್ರೆಗೆ ಪಕ್ಷದಿಂದ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು. ಜಾತಿ ಮತ ಪಕ್ಷವನ್ನ ಬದಿಗೊತ್ತಿ ಎಲ್ಲ ಹಿಂದೂ ಬಂಧುಗಳು ಒಗ್ಗೂಡಿ ಶ್ರೀರಾಮ ಶೋಭಾಯಾತ್ರೆಯನ್ನ ಯಶಸ್ವಿ ಮಾಡುವ ಮೂಲಕ ನಮ್ಮ ಹಿಂದೂ ವಿರೋಧಿ ಮತ್ತು ದೇಶ ವಿರೋಧಿಗಳಿಗೆ ಕಟು ಸಂದೇಶವನ್ನ ನೀಡಬೇಕು ಅಂದರು. ನಾವು ಯಾವುದೇ ಧರ್ಮದ ವಿರೋಧಿಗಳಲ್ಲ, ಆದರೆ ಯಾವ ಧರ್ಮದವರೇ ಆಗಲಿ ಹಿಂದೂ ಧರ್ಮಕ್ಕೆ ಮತ್ತು ಭಾರತ ದೇಶಕ್ಕೆ ಯಾವುದೇ ರೀತಿಯ ಕುತ್ತು ಸಮಸ್ಯೆ ತಂದರೆ ಸಹಿಸಿಕೊಂಡು ಕೂರುವ ಜಾಯಮಾನವು ನಮ್ಮದಲ್ಲ ಅಂತ ಹೇಳಿದ್ರು. ನಾವು ಇಡೀ ಮುಸ್ಲಿಂ ಸಮುದಾಯವನ್ನ ಎಂದಿಗೂ ದೂಷಿಸಿಲ್ಲ, ಆದರೆ ಈ ದೇಶದಲ್ಲಿ ಹುಟ್ಟಿ ಇಲ್ಲಿಯೇ ಬೆಳೆದು ಇಲ್ಲಿನ ಅನ್ನ ತಿಂದು ಗಾಳಿ ಸೇವಿಸಿ ನೀರು ಕುಡಿದು ದೇಶದ್ರೋಹದ ಕೆಲಸವನ್ನ ಮಾಡುವವರನ್ನಷ್ಟೇ ವಿರೋಧಿಸ್ತೇವೆ, ಅಂತವರನ್ನ ಮಟ್ಟ ಹಾಕ್ತೇವೆ ಅಂತ ಹೇಳಿದ್ರು. ಇನ್ನು ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನಿಂದ ಇದೇ 25ರಂದು ನಡೆಯುವ ಶ್ರೀರಾಮ ಶೋಭಾಯಾತ್ರೆಗೆ ಬಿಜೆಪಿ ಪಕ್ಷದಿಂದ ಸಂಪೂರ್ಣ ಬೆಂಬಲ ಇದೆ. ಇದಲ್ಲದೆ ಎಲ್ಲ ಪಕ್ಷ ಎಲ್ಲ ಸಂಘಟನೆಗಳು ಕೂಡ ಯಾತ್ರೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ರೈತ ಸಂಘದ ನಗರ ಘಟಕದ ಅಧ್ಯಕ್ಷ ಬಿ ನಾರಾಯಣಸ್ವಾಮಿ ಮಾತನಾಡಿ, ಶ್ರೀರಾಮ ಶೋಭಾಯಾತ್ರೆಗೆ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿ ಚಾಲನೆ ನೀಡಲಿದ್ದು, ವಾಗ್ಮಿ ಸೂಲಿಬೆಲೆ ಚಕ್ರವರ್ತಿ ಇನ್ನಿತರರು ಭಾಗವಹಿಸಲಿದ್ದಾರೆ. ನಾವು ರೈತ ಸಂಘದಿಂದ ಸಂಪೂರ್ಣ ಬೆಂಬಲ ನೀಡಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಲಿದ್ದೇವೆ ಎಂದರು. ವಾಸವಿ ಶಾಲೆಯ ಕಾರ್ಯದರ್ಶಿ ರೂಪಸಿ ರಮೇಶ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಅರಿಕೆರೆ ಮುನಿರಾಜು ಇನ್ನಿತರರು ಮಾತನಾಡಿ ಬೆಂಬಲ ಘೋಷಿಸಿದರು. ವಿಶ್ವ ಹಿಂದೂ ಪರಿಷತ್ನ ಚೆಲುವರಾಜು, ಬಜರಂಗದಳದ ಜಿಲ್ಲಾಧ್ಯಕ್ಷ ಅಮರೇಶ್, ಪ್ರಖಂಡ ಕಾರ್ಯದರ್ಶಿ ಕನ್ನಪ್ಪನಹಳ್ಳಿ ಮಲ್ಲೇಶ್, ಜಿಲ್ಲಾ ಕಾರ್ಯದರ್ಶಿ ಬಾಲಚಂದ್ರ, ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ಜಿಲ್ಲಾ ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ, ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ಕಂಬದಹಳ್ಳಿ ಸುರೇಂದ್ರಗೌಡ, ರೂಪಸಿ ರಮೇಶ್, ಎಸ್ವಿ ನಾಗರಾಜರಾವ್, ಅರಿಕೆರೆ ಮುನಿರಾಜು, ಡಾಕ್ಟರ್ ಸತ್ಯನಾರಾಯಣರಾವ್, ವರ್ತಕರ ಸಂಘದ ಅಧ್ಯಕ್ಷ ಮಹೇಶ್, ಕನ್ನಡಪರ, ರೈತಪರ, ದಲಿತಪರ ಅನೇಕ ಸಂಘಟನೆಗಳ ಅನೇಕ ಮುಖಂಡರುಗಳು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ರಾಷ್ಟ್ರ ರಕ್ಷಣೆಗೆ ಸಮಾನವಾದಂತ ಯಾವುದೇ ವ್ರತನೂ ಇಲ್ಲ, ಆಚರಣೆನೂ ಇಲ್ಲ.
ನಾಳೆ ಬೆಳಗ್ಗೆ ನಾವು ಇಲ್ಲೇ ಬಿಟ್ಕೊಳ್ಳೋದು ನಮಗೆ ನಮಗೂ ಕೂಡ ಇಲ್ಲಿ ಅಸ್ತಿತ್ವಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇವತ್ತೇ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಏನು ಇವತ್ತು ಮಾಡಕ್ಕೆ ಹೊರಟಿದ್ದಾರೆ, ಅವ್ರ ಜೊತೆಗೆ ನಾವು ಎಲ್ಲ ಕೈ ಜೋಡಿಸೋಣ. ದೊಡ್ಡ ಮಟ್ಟಕ್ಕೆ ಎಲ್ಲ ಯುವಕರು ಬಂದಿರ್ತಕ್ಕಂಥ ನಮ್ಮಲ್ಲಿ ಲೀಡರ್ಗಳು ಬಂದಿದ್ದಾರೆ, ಸಾಕಷ್ಟು ಸಂಘ ಸಂಸ್ಥೆಗಳು ಬಂದಿರತಕ್ಕಂಥದ್ದು, ರೈತರ ಸಂಘದಿಂದ ಬಂದಿರತಕ್ಕಂಥದ್ದು, ಎಲ್ಲರೂ ಪ್ರಚಾರಕ್ಕೆ ಬಂದಿರತಕ್ಕಂಥದ್ದು ಎಲ್ಲ ಒಂದೇ ಒಂದು ಮನವಿ ಮಾಡೋದು, ಎಲ್ಲ ಯುವಕರಿಗೆ ಹೇಳಬೇಕು, ಎಲ್ಲ ಯುವಕರು ಅವತ್ತು ಬರಬೇಕು. ಒಂದು ದಿವಸ 25ನೇ ತಾರೀಕು ಮಾತ್ರ ಒಂದು ದಿವಸ ಬಂದು ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟು ಪ್ರದರ್ಶನ ಮಾಡಿ, ಇಲ್ಲಿರ್ತಕ್ಕಂಥ ನಮ್ಮ ಒಗ್ಗಟ್ಟನ್ನ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಿಗೆ ಬೆಳೆಸ್ಕೊಂಡು ಹೋಗಿ ಈ ಕ್ಷೇತ್ರ ಅಭಿವೃದ್ಧಿ, ಜನ ಅಭಿವೃದ್ಧಿ ಎಲ್ಲ ಕೆಲಸಕ್ಕೆ ಜೊತೆ ಕೊಡಬೇಕು. ಈ ಮುಖಾಂತರ ನಮ್ಮ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರಿಗೂ ಹೇಳ್ತಾ ಇದ್ದೀನಿ, ಅವರು ಕೂಡ ಊರಿಂದ ಹೆಚ್ಚು ಹೆಚ್ಚು ಜನ ಬಂದು ಪಾಲ್ಗೊಳ್ಬೇಕು ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ನಾವು ಮನವಿ ಮಾಡ್ತೀವಿ. ನಮಸ್ಕಾರ. ಒಂದಷ್ಟು ಜನ ತುಂಬ ಕೊಟ್ಟು ಅವರಿಗೆ ಬಂದು ಯಾರು ಬಂದು ಜೈ ಅಂತಾರೆ, ಅವ್ರನ್ನ ಅವರೇ ಬಂದು ಇರ್ತಕ್ಕಂಥ ಏನು ಅವಕಾಶ ಕೊಟ್ಟಿರ್ತಕ್ಕಂಥ ಏನು ಅವ್ರು ಬಂದು ಯಾರು ನಡೆಸ್ತಾರೆ, ಅವ್ರಿಗೆ ಇವರೇ ಕೆಲಸ ಮಾಡಿ ಕಳಿಸ್ಬೇಕಂತಕ್ಕಂಥದ್ದು ಮನವರಿಕೆ ನಾವು ಮಾಡಬೇಕಾಗ್ತದೆ. ಅದು ಯಾವಾಗ ಆಗ್ತದೆ? ನಮ್ಮಲ್ಲಿ ನಾವು ಒಗ್ಗಟ್ಟಿದ್ದು ಗಟ್ಟಿ ಇದ್ರೆ ಮಾತ್ರ ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಯಾರೋ ಒಬ್ರು ಅವ್ರಿಗೆ ಒಂದಷ್ಟು ಜಾಗ ಕೊಟ್ಟು ಅವ್ರು ಮೇಯಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವತ್ತು ಪಾಕಿಸ್ತಾನದಲ್ಲಿ.